ನಮಸ್ಕಾರ ಸ್ನೇಹಿತರೆ, ನಾನು ಅಂದರೆ ಮಡಿಕೇರಿ ಶ್ರೀನಿವಾಸ್ ಮಾತಾಡ್ತಾ ಇರೋದು. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಆ, ಮದಕರಿಪುರ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ನಮ್ಮ ಸ್ನೇಹಿತರಾದಂಥ ರಮೇಶ್ ಸರ್ ಇದ್ದರು. ಅವ್ರು ರಮೇಶ್ ಸರ್ ಮೂಲಕವಾಗಿ ಶ್ರೀಧರ್ ಸರ್ ಅವರು ಭೇಟಿಯಾಗಿದ್ದಾರೆ. ಇವತ್ತು ಶ್ರೀಧರ್ ಸರ್ ಅವರು ಹೊಲದಲ್ಲಿ ಇದ್ದೀನಿ. ಇಲ್ಲಿ ಅಂದರೆ ಕನಕಾಂಬರ ಫ್ಲಾಟ್ ಇದೆ ಸ್ನೇಹಿತರೆ. ಅದಕ್ಕೆ ನಾವು ಎಮ್ ಐ ಪ್ರಾಡಕ್ಟ್ ಚೆನ್ನಾಗಿದೆ, ಇದನ್ನು ತೊಗೊಂಡು ಯೂಸ್ ಮಾಡಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಸರ್ನು ಸಹಿತ ನಮ್ಮ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸದ ಮೇರೆಗೆ ಅರ್ಧ ಹೊಲಕ್ಕೆ ಯೂಸ್ ಮಾಡಿದ್ದಾರೆ, ಅರ್ಧ ಹೊಲಕ್ಕೆ ಯೂಸ್ ಮಾಡಲಿಲ್ಲ. ಹಾಗಾದರೆ ಯೂಸ್ ಮಾಡಿದಂಥ ಹೊಲ ಈಗ ನಾನೇನು ಅಂದರೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಈ ಹೊಲ ಯೂಸ್ ಆಗಿದೆ. ಅದೇ ರೀತಿಯಾಗಿ ಯೂಸ್ ಮಾಡದೇ ಇರತಕ್ಕಂಥ ಹೊಲವನ್ನು ಸಹಿತ ನಾನು ನಿಮಗೆ ಶೋ ಮಾಡ್ತೀನಿ, ಆಯಿತಾ? ಈಗ ಆ, ಶ್ರೀಧರ್ ಸರ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಅವರ ಬಾಯಿಂದನೇ ಕೇಳೋಣ. ಸರ್, ನಮ್ಮ ಎಮ್ ಐ ಪ್ರಾಡಕ್ಟು ಬ್ರೂಹಾಸ್ತ್ರ, ಗ್ರೋ ಮ್ಯಾಜಿಕ್ ಅಡ್ವಾನ್ಸು ಮತ್ತು ಎಮ್ ಐ ಪ್ರೌಡು ಓಲಿಫನ್ನು ಯೂಸ್ ಮಾಡಿದ್ರಿ.
ಹ್ಞೂ ಹ್ಞೂ
ಹಾಗಾದರೆ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದೇ ಸರ್, ಮೊದಲು ಗಿಡ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಇರಲಿಲ್ಲ, ಗಿಡ ಮುತ್ರಿತ್ತು, ಎಲ್ಲ ಒಂಥರ ಗಿಡ ಅಲ್ಲೇ ಹೋಗೋ ಸ್ಟೇಜ್ಗಿತ್ತು.
ಹಾಂ ಹಾಂ
ಇವ್ರು ನಮ್ಮದು ಭೂವಾಸ್ತ್ರ ನೋಡಿ ಕೊಡ್ರಿ ನಮ್ಮದು ಅಂತಂತ ಇವರು ನೀವು ಅಷ್ಟಕ್ಕೂ ಮಾಡಿರಿ ಅಂದರು. ನನ್ನ ಕೈಲಿ ಆಗಲ್ಲ ಸರ್ ಅಷ್ಟಕ್ಕೂ ಮಾಡೋಕ್ಕೂ, ನೋಡೋಣ ಒಂದು ಅರ್ಧ ಗಿಡ ಮಾಡ್ತೀನಿ, ಅದು ಇಂಪ್ರೂವ್ಮೆಂಟ್ ಕಂಡು ಬಂತಂದ್ರೆ ನಾನು ಮುಂದಕ್ಕೆ ಮಾಡ್ತೀನಿ ಅಂತ ನಾನು ಹೇಳಿದೆ. ಮಾಡಿದ ಮೇಲೆ ಒಂದು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಉತ್ತಮ ಸರ್ ನನಗೆ ಅನ್ಸಿದ ಮಟ್ಟಿಗೆ. ಹ್ಞೂ.
ಓಕೆ ಓಕೆ ಖಂಡಿತ ಸ್ನೇಹಿತರೆ, ನಮ್ಮ ಪ್ರಾಡಕ್ಟ್ ಇವತ್ತು ಏನಿದೆಯೋ ರೈತನೂ ಉಳಿಬೇಕು, ರೈತನ ಮಣ್ಣನ್ನು ಉಳಿಬೇಕು ಎನ್ನುವಂಥ ಒಂದು ತ ಇದು ಮಟ್ಟಿಗೆ ಐಫೋನ್ ಸರ್ಟಿಫೈಡ್ ಆಗಿರ್ತಕ್ಕಂಥ ಒಂದು ಗೊಬ್ಬರವನ್ನು ನಾವು ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಬಂದಿದೆ. ಇವತ್ತು ಈ ಹೊಲದಲ್ಲಿ ಆಲ್ರೆಡಿ ಒಂದು ಗಿಡವನ್ನು ತೆಗಿಬೇಕು ಅನ್ನುವಂಥ ಒಂದು ಹಂತಕ್ಕೆ ಹೋದಂತಹ ಹೊಲ ಇವತ್ತು ನಂದನವನವನ್ನಾಗಿ ವನ ನಂದನವನವಾಗಿ ಅಂದರೆ ಕನ್ವರ್ಟ್ ಆಗಿದೆ ಅಂತಂದರೆ ಅದು ಎಮ್ ಐ ಪ್ರಾಡಕ್ಟ್ ಒಂದು ಬಲ ಅಂತಲೇ ಹೇಳ್ಬೋದು. ಖಂಡಿತ ಈ ಒಂದು ವಿಶ್ವಾಸ ನಂಬಿಕೆ ಇಟ್ಟು ಅಂದರೆ ಯೂಸ್ ಮಾಡಿದ್ದಕ್ಕೆ ಅದರ ಒಂದು ಪ್ರತಿಫಲ ಅಂತ ಹೇಳ್ಬೋದು. ಇದು ಅದ್ಭುತವಾಗಿದೆ. ಅದೇ ರೀತಿಯಾಗಿ ಎಮ್ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿಲ್ಲಲ್ಲ, ಅದನ್ನು ಸಹಿತ ವಿಡಿಯೋದ ಮೂಲಕವಾಗಿ ಶೋ ಮಾಡ್ತೀನಿ. ಕನಕಾಂಬರ ಬೆಳೆಗಳಿಗೆ ಕಾಡುವ ರೋಗಗಳೆಂದರೆ ಒಂದು ವಿಂಟ್, ಎರಡನೇದಾಗಿ ಸ್ಪೈಡರ್ ಮೈಟ್ಸ್ ಎನ್ನುವಂತಹ ಒಂದು ಕಾಯಿಲೆಗಳು ಕಾಯಾಡುತ್ತವೆ. ಅದರಲ್ಲಿ ಇಂದು ನಾನು ಸ್ಪೈಡರ್ ಮೈಟ್ಸ್ಗಳ ಬಗ್ಗೆ ಒಂದು ವಿಚಾರವನ್ನು ನಾನು ಕೊಡ್ತಾ ಇದ್ದೀನಿ. ಸ್ಪೈಡರ್ ಮೈಟ್ಸ್ ಅಂತಕ್ಕಂಥದ್ದು ಮಹಾಮಾರಿ ರೋಗವಾಗಿ ಕಾಡುತ್ತೆ. ಇದು ಎಲೆಯ ಕಂಕುಳಲ್ಲಿ ಕುಳಿತುಕೊಂಡು ರಸವನ್ನು ಹೀರ್ತದೆ. ಆಗ ಎಲೆ ರಸವಿಲ್ಲದೆ ಸುರುಳಿ ಆಕಾರಕ್ಕೆ ಬರ್ತದೆ. ಇಂಥ ಒಂದು ರೋಗವನ್ನು ತಡೆಗಟ್ಟಲಿಕ್ಕೆ ಇಂಡಿಯಾ ಗ್ರೋ ಎನ್ನುವಂಥ ಒಂದು ಪ್ರಾಡಕ್ಟ್ ಉತ್ಪನ್ನಗಳು ನಮ್ಮಲ್ಲಿ ದೊರೀತವೆ. ಈ ಉತ್ಪನ್ನಗಳು ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ನ್ಯಾನೋ ಟೆಕ್ನಾಲಜಿ ಆಧಾರಿತವಾದಂತಹ ಉತ್ಪನ್ನಗಳಾಗಿರ್ತವೆ. ಇವು ರೈತನಿಗೆ ಕಡಿಮೆ ಖರ್ಚಿನಲ್ಲಿ ದೊರೆಯುವಂಥ ಒಂದು ಸಾವಯವ ಗೊಬ್ಬರ ಆಗಿರೋದನ್ನು ನಾವು ಕಾಣ್ಬೋದು. ಇವುಗಳು ರೈತನು ಉಳಿಬೇಕು, ರೈತನ ಮಣ್ಣು ಉಳಿಬೇಕು ಎನ್ನುವಂಥ ಒಂದು ಆಧಾರದಲ್ಲಿ ಈ ಉತ್ಪನ್ನಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ ಮತ್ತು ಉತ್ತಮ ರಿಸ ಫಲಿತಾಂಶವನ್ನು ತಂದು ಕೊಡ್ತವೆ ಎನ್ನುವಂಥ ಒಂದು ಸಂದೇಶವನ್ನು ನೀಡ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಸ್ನೇಹಿತರೆ, ಇವಾಗ ಎಮ್ I ಪ್ರಾಡಕ್ಟನ್ನು ಯೂಸ್ ಮಾಡದೇ ಇರ್ತಕ್ಕಂಥ ಪ್ಲಾಟ್ ಜೊತೆಗೆ ಆ ಪ್ಲಾಟ್ನು ಸಹಿತ ವಿಡಿಯೋ ತೆಗೆದಿದ್ದು. ಇವತ್ತು ಬನ್ನಿ, ಆ, ಆ ಪ್ಲಾಟ್ ಏನು ಬದಲಾವಣೆ ಕಂಡು ಬಂದಿದೆ ಅನ್ನೋದನ್ನ ಇದು ರೈತರು ನೋಡ್ತಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಎಮ್ I ಪ್ರಾಡಕ್ಟನ್ನು ಯೂಸ್ ಮಾಡಿಲ್ಲದೆ ಇರ್ತಕ್ಕಂಥದ್ದು. ಆ, ಖಂಡಿತ ಇದಕ್ಕೂ ಸಹಿತ ಈಗ ಅಂದರೆ ಮಾಡೋಣ ಸರ್ ಅಂತ ಹೇಳ್ಬಿಟ್ಟು ಭರವಸೆಯಿಂದ ಹೇಳ್ತಾ ಇದ್ದಾರೆ. ಇದಕ್ಕೂ ಕೊಡಿ ಸರ್, ಅಂದರೆ ಒಂದೊಳ್ಳೆ ಇಂಪ್ರೂವ್ಮೆಂಟ್ ಬದಲಾವಣೆ ಆಗುತ್ತೆ ಸರ್, ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈಗ ಇದಕ್ಕೂ ಸಹಿತ ಗೈಡ್ಲೈನ್ ಮಾಡ್ತೀವಿ. ಆ ಆ ಕಡೆದಕ್ಕೂ ಸಹಿತ ಇನ್ನೂ ಎರಡು ಸ್ಪ್ರೇ ಮಾಡಬೇಕು. ಖಂಡಿತ ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ಮೇರೆಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ರೈತರೇ, ಆ, ರೈತರ ಬೆನ್ನೆಲ್ ರೈತರೇ ಈ ದೇಶದ ಬೆನ್ನೆಲುಬು. ಹಾಗಾಗಿ ರೈತನಿಗೆ ಆರ್ಥಿಕವಾಗಿ ಬಲಶಾಲಿ ಆಗೋದಕ್ಕೆ ನಮ್ಮಲ್ಲಿರ್ತಕ್ಕಂಥ ಎಮ್ I ಪ್ರಾಡಕ್ಟನ್ನು ಖಂಡಿತ ಧೈರ್ಯವಾಗಿ ಕೊಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.